ಶಿಡ್ಲಘಟ್ಟ ನಗರದ ಬಸ್ ನಿಲ್ದಾಣದಲ್ಲಿ ಸಿಕ್ಕಿದ ಪರ್ಸ್ ಅದರಲ್ಲಿದ್ದ ನಗದು ಸಮೇತ ಮಾಲೀಕರಿಗೆ ಒಪ್ಪಿಸುವ ಮೂಲಕ ಕೆ ಆರ್ ಟಿ ಸಿ bus ನಿಲ್ದಾಣದ ಟಿಸಿ ಪ್ರಾಮಾಣಿಕತೆ ಮೆರೆದಿದ್ದಾರೆ. ಚಿಕ್ಕಬಳ್ಳಾಪುರ ತಾಲೂಕಿನ ಜಾತವಾರ ಗ್ರಾಮದಿಂದ ಶಿಡ್ಲಘಟ್ಟ ನಗರಕ್ಕೆ ಕೆಎಸ್ಆರ್ಟಿಸಿ ಬಸ್ನಲ್ಲಿ ಬಂದ ರೂಪ ಎಂಬ ಮಹಿಳೆಯು ನಗರದ ಬಸ್ ನಿಲ್ದಾಣದಲ್ಲಿ ಬಸ್ ಇಳಿಯುವ ಸಮಯದಲ್ಲಿ ಹಣ ಇರುವ ಪರ್ಸ್ ಕಳೆದುಕೊಂಡಿದ್ದು, ಪರ್ಸ್ ಇದೆಯೋ ಇಲ್ವೋ ಎಂಬುದನ್ನು ಗಮನಿಸದೆ ಬಸ್ ಇಳಿದು ತಮ್ಮ ಪಾಡಿಗೆ ತಾವು ಹೊರಟು ಹೋಗಿದ್ದಾರೆ. ಬಳಿಕ ಕೆಲವು ಸಮಯದ ನಂತರ ಪರ್ಸ್ ಇಲ್ಲದಿರುವುದನ್ನು ಅರಿತ ಮಹಿಳೆ ಬಸ್ ನಿಲ್ದಾಣಕ್ಕೆ ಬಂದು ಹುಡುಕಾಡಿದ್ದು, ಎಲ್ಲಿಯೂ ತಾನು ಕಳೆದುಕೊಂಡ ಪರ್ಸ್ ಸಿಗದೇ ಇದ್ದಾಗ ಇನ್ನೇನು ಮಾಡುವುದು ಎಂದು ಗಾಬರಿಯಲ್ಲಿದ್ದಾಗಲೇ ಮಹಿಳೆಯ ಮೊಬೈಲ್ಗೆ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಸಂಚಾರ ನಿಯಂತ್ರಕ ಡಿ ವಿ ಚಲಪತಿ ಅವರ ಕಡೆಯಿಂದ ನಿಮ್ಮ ಪರ್ಸ್ ಸಿಕ್ಕಿದೆ, ಬಂದು ತೆಗೆದುಕೊಳ್ಳಿ ಎಂದು ಪರ್ಸ್ನಲ್ಲಿದ್ದ ಆಧಾರ್ ಕಾರ್ಡ್ನಲ್ಲಿದ್ದ ಮಹಿಳೆ ಮೊಬೈಲ್ ನಂಬರ್ಗೆ ಕರೆ ಮಾಡಿದ್ದಾರೆ. ಪೊಲೀಸ್ ಸಿಬ್ಬಂದಿ ಹಾಗೂ ಕೆಎಸ್ಆರ್ಟಿಸಿ ಘಟಕ ವ್ಯವಸ್ಥಾಪಕ ಜೆ ಗಂಗಾಧರ್ ಸಮ್ಮುಖದಲ್ಲಿ ಮಹಿಳೆಯು ಕಳೆದುಕೊಂಡಿದ್ದ ನಗದು, Aadhaar card, A T M, PAN card ಇದ್ದ ಪರ್ಸ್ ಹಿಂದಿರುಗಿಸಿದ್ದಾರೆ. ಇವರ ಕಾರ್ಯಕ್ಕೆ ಪರ್ಸ್ ಕಳೆದುಕೊಂಡಿದ್ದ ಮಹಿಳೆ ರೂಪ ಮೆಚ್ಚುಗೆ ವ್ಯಕ್ತಪಡಿಸಿದರು. ಸಮಯ ಸುದ್ದಿ ಲೋಕೇಶ್ ಶಿಡ್ಲಘಟ್ಟ.
ಈ ಕಾಲದಲ್ಲೂ ಅವರು ನಮ್ಮ ಕಾಸು, ನಮ್ಮ ನಮ್ಮ ಪರ್ಸು ಎಲ್ಲ ಅವರೇ ಮಾನವೀಯತೆ ಮೆರೆದಿದ್ದಾರೆ ಸರ್. ನಿಜವಾಗ್ಲೂ ಹೇಳ್ಬೇಕಂದ್ರೆ
ಯಾರು ನಿಮಗೆ ಫೋನ್?
ಫೋನ್ ಮಾಡಿದ್ರು, ನಮ್ಮ ನಮ್ಮ ನಂಬರ್ಗೆ ಫೋನ್ ಮಾಡಿದ್ರಂತೆ ಸರ್. ನನ್ನ ಮಗ ಇಲ್ಲಿ ನಮ್ಮ ಫ್ರೆಂಡವ್ರ ಅಂಗಡಿ ಇದೆ, ಅವ್ರಿಗೆ ಫೋನ್ ಮಾಡಿ ಹೇಳಿದ್ದ. ಅದಕ್ಕೆ ಮತ್ತೆ ಹೋದೆ ಸರ್.
ಏನೇನಿತ್ತಮ್ಮ ಪರ್ಸಲ್ಲಿ?
ಸರ್, ಆಧಾರ್ ಕಾರ್ಡುಗಳು ಮತ್ತು A T M card, PAN card, amount ಒಂದು ಸಾವಿರ ಮೇಲೆ ಅಮೌಂಟ್.
ಹೇಗೆ ಅನಿಸ್ತಾ ಇದೆ?
ಸರ್, ನನಗೆ ತುಂಬ ಖುಷಿ ಆಗ್ತಾಯಿದೆ. ಈ ಈ ಥರ ಗೌರ್ಮೆಂಟ್ ಆಫೀಸರ್ಸು ಆಗಿ ಅವರು ಒಬ್ಬರು ಒಡವೆಗೆ ಆಸೆ ಪಡದೆ ನಮ್ಮ ದುಡ್ಡು ನಮಗೆ ವಾಪಸ್ ಕೊಟ್ಟಿದ್ದಾರೆ. ನಮಗೆ ತುಂಬ ಖುಷಿ ಆಗಿದೆ.
ಯಾವ?
ಯಾಕೆ ರೂಪ.
ಸರ್ ಹತ್ರ ಒಂದು ಬೈಟ್ ಬಿಟ್ಬಿಟ್ಟು ಹೋಗೋದಲ್ಲ, ಈಗ ಏನೋ ಕೊಟ್ಟಿದ್ದೀವಿ. ಸಪೋಸ್ ಏನಾದರೂ ನಾವೇ ಎಲ್ಲರ ಎದುರುಗಡೆ ಬಿಚ್ಚಿದ್ದೇನೆ ಓಪನ್ ಆಗಿದ್ದರೆ ಇವ್ರ ಥರ ಹೇಳ್ತಿರ್ಲಿಲ್ಲ. ಕೆಲವು ಜನರು ಅಷ್ಟಿತ್ತು ಇಷ್ಟಿತ್ತು ಅಂತೇಳಿ ಮತ್ತೆ ನಮ್ಮ ಡ್ರೈವರ್ ಕಂಡಕ್ಟರ್ಗಳ ಮೇಲೆ ಬರುತ್ತದು. ನಾವು ಯಾಕೆ ಕರ್ಸಿದ್ದೀವಿ ಅಂತ ಅಂದರೆ ನಿಮ್ಗೆ ಗೊತ್ತಾಗಬೇಕು. ಏನೋ ಇವ್ರಿಗೆ ಇದ್ದಿದ್ದು ಹೇಳಿದರು, ಬೇರೆ ಥರ ಈ ಥರನೂ ಇರೋಲ್ಲ. ಪಬ್ಲಿಕ್ ಬೇರೆ ಬೇರೆ ಥರ ಹೇಳ್ಬೋದು. ನಮ್ಮಲ್ಲಿ ಅಷ್ಟು ಹಣ ಇತ್ತು ಇಷ್ಟು ಹಣ ಇತ್ತು ಅಂದರೆ ಬಿಚ್ಚಿಟ್ಟು ನಮ್ಗೆ ಸಮಸ್ಯೆ ಆಗ್ತದೆ. ಏನಿಲ್ಲ, ನಮ್ಮ ಡ್ರೈವರ್ ಕಂಡಕ್ಟರ್ಗಳು ಯಾವುದ್ರ ಮೇಲೆ ಆಸೆ ಪಡೋಲ್ಲ. ಬಂದಿದ್ದ ನಮ್ಮ ಹತ್ರ ತಲುಪಿಸ್ತಾರೆ, ನಮಗೆ ಸೆಕ್ಯೂರಿಟಿ ಇದ್ರೆಲ್ಲ ತಲುಪಿಸ್ತಾರೆ. ಕೆಲವು ಇಮಿಡಿಯೇಟಾಗಿ ನನಗೆ ಫೋನ್ ಮಾಡ್ತಾರೆ, ಈ ಥರ ಬ್ಯಾಗ್ ಬಿಟ್ಬಿಟ್ಟಿದ್ದೀವಿ, ಈ ಥರ ಪರ್ಸ್ ಬಿಟ್ಟಿದ್ದೀವಿ ಅಂದಾಗ ನಾನು ಇಮಿಡಿಯೇಟಾಗಿ ಅವರ ನಂಬರ್, ಅದು ಟಿಕೆಟ್ ನಂಬರ್ ತೊಗೊಂಬಿಡ್ತೀನಿ. ಅವರಲ್ಲಿ ನಮ್ಮ ಡ್ರೈವರ್ ಕಂಡಕ್ಟರ್ದು ನಮಗೆ ನಂಬರ್ ಗೊತ್ತಿರುತ್ತೆ, ಆ ನಂಬರ್ ಕನೆಕ್ಟ್ ಮಾಡಿಬಿಡ್ತೀನಿ ಅವ್ರಿಗೆ. ಬಸ್ಸಲ್ಲಿ ಹೋಗ್ಲೇನೆ ಇಲ್ಲಿಂದ ಬೆಂಗಳೂರಿಗೆ ಇಮಿಡಿಯೇಟ್ ಆದರೆ ಅಲ್ಲೇ ಕನೆಕ್ಟ್ ಮಾಡಿ ಅಲ್ಲೇ ಕೊಡಿಸ್ಬಿಡ್ತೀನಿ. ಒಂದು ವೇಳೆ ಲೇಟ್ ಆಯಿತು ಅಂತಂದರೆ ಅವ್ರಿಗೆ ಹೇಳಿ ಫೋನ್ ಮಾಡಿ ಮತ್ತೆ ತರಿಸ್ಕೊಂಡು ಬಂದು ಕಲೆಕ್ಟ್ ಮಾಡ್ಕೊಳ್ಳಿ ಅಂತೀನಿ. ಇವತ್ತೊಂದು ಘಟನೆ ಹಂಗೆ ಆಯಿತು ನಮ್ಮ ಮೈಸೂರು ರೂಟದು.
ಬಿಡದಿಲಿ ಹತ್ತಿದ್ದಾರೆ, ಮೈಸೂರೊಳಗೆ ಇಳ್ಕೊಂಡವ್ರೆ, ಆ ಬ್ಯಾಗ್ ಬಿಟ್ಬಿಟ್ಟಿದ್ದಾರೆ ಅವರು. ಮತ್ತೆ ನಮ್ಮ ಡ್ರೈವರ್ ಕನೆಕ್ಟ್ ಮಾಡಿ ಮತ್ತೆ ತೊಗೊಬಂದು ರಾಮನಗರ ಟಿ ಸಿ ಪಾಯಿಂಟಲ್ಲಿ ಕೊಟ್ಟಿದ್ದಾರೆ. ಅವ್ರಿಗೆ ಫೋನ್ ನಂಬರ್ ಕೊಟ್ಟು ಕನೆಕ್ಟ್ ಮಾಡಿ ಆ ರೀತಿ ಇಮಿಡಿಯೇಟಾಗಿ ಏನಾದರೂ ಬಂತು ಮೆಸೇಜ್ ಅಂದರೆ ನಾವು ಅವ್ರಿಗೆ ತಲುಪಿಸ್ಬೋದು. ಎಲ್ಲರೂ ಇಳಿದುವಾಗ ತೊಗೊಂಡು ಹೊಂಟೋಗ್ಬಿಟ್ರೆ ಆ ಸಮಯ ಆ ಟೈಮಲ್ಲಿ ನಾವು ಏನೂ ಮಾಡೋಕ್ಕಾಗಲ್ಲ, ನಾವು ಹೆಲ್ಪ್ಲೆಸ್ ಆಗ. ಸಡನ್ನಾಗಿ ಅವ್ರು ಏನಾರು ಹೇಳಿದ್ರು ಒಂದು ಅರ್ಧ ಗಂಟೆ ಒಂದು ಗಂಟೆ ಅಂದರೆ ನಮ್ಮ ಗಾಡಿ ಹೋಗಿ ತಲುಪಿ ಮತ್ತೆ ರಿಟರ್ನ್ ಬರೋ ಟೈಮಲ್ಲಾದರೆ ಯಾರು ಇಟ್ಕೊಂಡು ಹೋಗ್ಬಿಟ್ರೆ ಏನೂ ಮಾಡೋಕ್ಕಾಗಲ್ಲ. ಇದನ್ನು ನಾವು ತಲುಪ್ಸೋಕ್ಕೂ ಆಗ್ತಿರ್ಲಿಲ್ಲ. ಇವ್ರ ಟೈಮು ಚೆನ್ನಾಗಿತ್ತು.
ಅಲ್ಲ, ಈಗ ವಸ್ತು.